Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಿರೋ ಹಾಗೆ ಡೇಸ್ ಆಫ್ the week ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಒಂದು ವೀಕ್ನಲ್ಲಿ ಯಾವ್ಯಾವ ಎಷ್ಟು ಡೇಸ್ ಇದೆ, ಆ ಡೇಸ್ ಹೆಸರುಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಒಟ್ಟು ಒಂದು ವೀಕ್ ಅಂದರೆ ಒಂದು ವಾರದಲ್ಲಿ ಸೆವೆನ್ ಡೇಸ್ ಇದೆ. ಎಷ್ಟು? Seven days. ಬನ್ನಿ ಈಗ ಯಾವ್ದ್ಯಾವುದು ನೋಡೋಣ. Sunday, S U N D A Y, Sunday. M O N D A Y, Monday. T U E S D A Y, Tuesday. W E D N E S D A Y, Wednesday. T H U R S D A Y, Thursday. F R I D A Y, Friday. ಹಾಗೆ S A T U R D A Y, Saturday. ಒಂದ್ಸರಿ ಓದೋಣ. Sunday, Monday, Tuesday, Wednesday, Thursday, Friday, Saturday. ಕನ್ನಡದಲ್ಲಿ ಸಂಡೇಗೆ ಭಾನುವಾರ, ಭಾನುವಾರ. ಮಂಡೇ ಸೋಮವಾರ, ಸೋಮವಾರ. ಟ್ಯೂಸ್ಡೇ ಮಂಗಳವಾರ, ವೆಡ್ನೆಸ್ಡೇ ಬುಧವಾರ, ಹಾಗೆ ಥರ್ಸ್ಡೇ ಗುರುವಾರ, ಫ್ರೈಡೇ ಶುಕ್ರವಾರ, ಹಾಗೆ ಸ್ಯಾಟರ್ಡೆ ಶನಿವಾರ. ಎಷ್ಟಾಯಿತು? ಸೆವೆನ್ ಆಯ್ತಲ್ಲ. One two three four five six seven. ಇವಿಷ್ಟು ಡೇಸ್ ಆಫ್ the week. ನೀವು ಯಾವುದೇ ಹೋಮ್ವರ್ಕ್ ಬರೀವಾಗ ಅಥವಾ ನೋಟ್ಸ್ ಬರೀವಾಗ ಪ್ರತಿಯೊಂದು ಪೇಜಲ್ಲೂ, ಅಂದರೆ ಯಾವತ್ತಿನ ದಿನ ನೀವು ಬರೀತೀರೋ ಆವತ್ತಿನ ಡೇಟು ಮತ್ತು ಡೇಸ್ನ ಹಾಕೋದನ್ನ ಮರಿಬೇಡಿ. ಇದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮಂತ್ಸ್ ಆಫ್ the year ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.